Hi friends, welcome back to my channel. ಇವತ್ತು ಭಾನುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆನೂ ಸಹ ಮಾಡಿದ್ದಾಯ್ತು. ಎಲ್ಲ ಕೆಲಸನೂ ಮುಗೀತು. ಇವಾಗ ಹೊರಗಡೆ ಹೊಟ್ಟಿದ್ದೀವಿ. ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ನನ್ನ ಮಗ ಕೇಳ್ತಿದ್ದೆ, ಎಲ್ಲಿಗಾದ್ರೂ ಹೋಗಿ ಬರೋಣ ಅಂತ. ಹಾಗಾಗಿ ಇವಾಗ ರೆಡಿಯಾಗಿದ್ದೀವಿ. ಇನ್ನು ಬ್ರೇಕ್ಫಾಸ್ಟು ಸಹ ಮಾಡಿಲ್ಲ, ಆನ್ the way ಹಾಗೆ ಮಾಡ್ಕೊಳ್ಳೋಣ ಅಂತ. ಇವಾಗ ಹೋಗ್ತಿರೋದು ಬರ್ಡ್ಸ್ ಆಫ್ ಪ್ಯಾರಡೈಸ್ ಅಂತ. ಆಲ್ರೆಡಿ ನಿನ್ನೆನೇ ನಾವು ಟಿಕೆಟ್ನ ಬುಕ್ ಮಾಡಿದ್ದೀವಿ ಆನ್ಲೈನಲ್ಲಿ. ಹಾಗಾಗಿ ಇವಾಗ 11 ಗಂಟೆಗಿದೆ ನಮ್ಮದು ಸ್ಲಾಟು. ಅಷ್ಟೊತ್ತಿಗೆ ಓಡಬೇಕು. ಇವಾಗ 9 ಗಂಟೆ ಟೈಮು. ಇಲ್ಲಿ ನಮ್ಮ ಮನೆಯಿಂದ 1.5 ಅವರ್ ಜರ್ನಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬೇಗನೆ ಬಿಟ್ಟಿರ್ತೀವಿ. ಯಾಕಂದರೆ ಸಂಡೇ ಅಲ್ವಾ, ಆಮೇಲೆ ಏನಾದರೂ ಟ್ರಾಫಿಕ್ ಜಾಮ್ ಆಯಿತು ಅಂದರೆ ಕಷ್ಟ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬೇಗ ಬಿಟ್ಟಿದ್ದೀವಿ. ಟಿಫನ್ ಮಾಡ್ಕೊಂಡೆಲ್ಲ ಹೋಗೋಷ್ಟರಲ್ಲಿ ಕರೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮದು ವಾರ, ಹಾಗಾಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಟಿದ್ದೀವಿ. 9 ಗಂಟೆಗೇ ಬಿಸಿಲು ಅಂದರೆ ಬಿಸಿಲು. ಅದು ಅಲ್ಲದೆ ಇವತ್ತು ಸಂಡೇ ಆಗಿರೋದ್ರಿಂದ ಏನು ಅಷ್ಟು ಬೆಳಗ್ಗೆ ಏನು ಅಷ್ಟು ಗಾಡಿ ಇರಲಿಲ್ಲ, ಅಷ್ಟು ಏನು ಟ್ರಾಫಿಕ್ ಜಾಮು ಸಹ ಇರಲಿಲ್ಲ. ನಾವು ಅಂದ್ಕೊಂಡಿದ್ವಿ ಟ್ರಾಫಿಕ್ ಇರುತ್ತೆ, ಲೇಟ್ ಆಗುತ್ತೆ ಅಂತ. ಬಟ್ ಬೆಳಗ್ಗೆ ಇವತ್ತು ಏನು ಟ್ರಾಫಿಕ್ ಇರಲಿಲ್ಲ ಅಷ್ಟಾಗಿ. ಬರಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಅನಿಸ್ತು, ಹೋಗ್ಬೇಕಾದ್ರಂತೂ ಫುಲ್ ಖಾಲಿನೇ ಇತ್ತು ರೋಡು. ಅದು ಅಲ್ಲದೆ 9 ಗಂಟೆಗೆ ಹೊರಟ್ವಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ರೀಚ್ ಆದ್ವಿ.
ಇಲ್ಲಿ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು, ಆರ್ಡ್ರ್ ಮಾಡಿದ್ದೀವಿ ಆಲ್ರೆಡಿ.
ಇವತ್ತು ಸಂಡೇ ಆಗಿರೋದ್ರಿಂದ ಕಾಲು ಸೂಪ್ ಆರ್ಡ್ರ್ ಮಾಡಿದ್ರು ಹಸ್ಬೆಂಡು. ಕಾಲು ಸೂಪ್ ತುಂಬಾ ಚೆನ್ನಾಗಿತ್ತು. ಕಾಲು ಸೂಪ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲೂ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಾಲು ಸೂಪು ಕುಡಿದ್ಬಿಟ್ಟು ಇವಾಗ ಪೂರಿನ ಆರ್ಡ್ರ್ ಮಾಡಿದ್ವಿ. ಪೂರಿ ಏನು ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ, ಕಾಲು ಸೂಪ್ ಒಂದು ಚೆನ್ನಾಗಿತ್ತು. 3 ಜನನೂ ಇವತ್ತು ಪೂರಿನೇ ಆರ್ಡ್ರ್ ಮಾಡ್ಕೊಂಡಿದ್ವಿ. ನನ್ನ ಮಗ ಅಂತೂ ತಿನ್ನಲೇ ಇಲ್ಲ, ಅವನಿಗೆ ಇಷ್ಟನೇ ಆಗಲಿಲ್ಲ ಪೂರಿ ಚಟ್ನಿ ಸಾಗು ಏನೇನು. ಅದಕ್ಕೋಸ್ಕರ ಅವ್ನು ತಿನ್ನಲಿಲ್ಲ. ಸೊ ಒಂದು ಚೂರು ತಿಂದ್ಬಿಟ್ಟು ಆಮೇಲೆ ತಿರ್ಗಾ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇಲ್ಲಿ ಹೋಗ್ತಾ ಹೋಗ್ತಾ ಅಂತೂ ಫುಲ್ಲು ನೇಚರು, ಅಂದರೆ ವೆಹಿಕಲ್ಸೇ ಓಡಾಡ್ತಿರ್ಲಿಲ್ಲ. ಇಲ್ಲಿ ಸಿಟಿ ಮಧ್ಯೆ ಇದ್ಬಿಟ್ಟು ಫುಲ್ ವೆಹಿಕಲ್ಸ್ ಓಡಾಡೋದೆಲ್ಲ ಸೌಂಡ್ ಕೇಳಿ ಕೇಳಿ ಇಲ್ಲಿ ಹೋಗ್ತಿದ್ರೆ ಫುಲ್ ಒಂಥರ ರಿಫ್ರೆಶಿಂಗ್ ಅನಿಸ್ತಿತ್ತು. ಫುಲ್ಲು ಗಿಡ ಮರದ್ದೇ ಸೌಂಡು ಸಖತ್ತಾಗಿತ್ತು. ಇವಾಗ ರೀಚ್ ಆದ್ವಿ. ಇವಾಗ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇವಾಗ ಕೌಂಟರ್ ಹತ್ರ ಹೋಗ್ತಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನಾವು ಮೊದಲೇ ಪ್ರೀ ಬುಕ್ಕಿಂಗ್ ಮಾಡಿಕೊಂಡೇ ಹೋಗಬೇಕು ಇಲ್ಲಿಗೆ. ನಾವು ಸ್ಯಾಟರ್ಡೇನೇ ಬುಕ್ ಮಾಡಿದ್ವಿ ಸ್ಲಾಟು 11 ಗಂಟೆಗೆ. ನಾವು ಇಲ್ಲಿಗೆ ಆಲ್ಮೋಸ್ಟು ಒಂದು 10:30ಗೆಲ್ಲ ರೀಚ್ ಆದ್ವಿ. ಟ್ರಾಫಿಕ್ ಇರಲಿಲ್ವಲ್ಲ, ಹಾಗಾಗಿ ಇಲ್ಲಿ ಹೋಗ್ಬಿಟ್ಟು ನಾವು ಏನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವೋ ಟಿಕೆಟ್ನ ಅದನ್ನು ಇಲ್ಲಿ ತೋರಿಸ್ಬೇಕು. ಇಲ್ಲಿ ತೋರಿಸಿದ್ಮೇಲೆ ಈ ರೀತಿ ಬ್ಯಾಂಡ್ ಕೊಡ್ತಾರೆ. ಅಂದರೆ ಬ್ಯಾಚ್ ವೈಸ್ಗೆ ಒಂದೊಂದು ಬ್ಯಾಂಡ್ ಕಲರ್ಸ್ ಕೊಡ್ತಾರೆ. ಇವಾಗ ನಮ್ಮದು ಪಿಂಕ್ ಕಲರ್ ಬ್ಯಾಚು ನಮ್ಮದು. ಇವಾಗ ಈ ರೀತಿ ಬ್ಯಾಂಡ್ಸ್ ಇದ್ರೇ ಒಳಗೆ ಬಿಡೋದು, ಇಲ್ಲಾಂದರೆ ಒಳಗೆ ಬಿಡಲ್ಲ. ಬ್ಯಾಂಡ್ಸ್ ತೊಗೊಂಡೇ ಬರಬೇಕು. ಇವಾಗ ಇಲ್ಲಿ ಬಂದಿದ್ದ ತಕ್ಷಣನೇ ಇಲ್ಲೇನು ನನಗೆ ತುಂಬ ಇಷ್ಟ ಆಯಿತು ಅಂದರೆ, ಯಾವುದೇ ಒಂದು ಪ್ರಾಣಿನ ಮುಟ್ಟೋಕ್ಕಿಂತ ಮುಂಚೆ ಫಸ್ಟ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಇದನ್ನು ಯಾವ ರೀತಿ ಟಚ್ ಮಾಡಬೇಕು, ಫೀಲ್ ಮಾಡಬೇಕು, ಅದ್ರ ನೇಮ್ ಏನು, ಅದ್ರ ಎಷ್ಟು ಇಯರ್ ಇರುತ್ತೆ, ಆ ಥರ ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಆಮೇಲೆ ಒಬ್ಬೊಬ್ಬರ ಹತ್ರನೇ ತೊಗೊಂಬಂದ್ಬಿಟ್ಟು ಈ ರೀತಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫೀಲ್ ಮಾಡಿಸ್ತಾರೆ. ಒಂಥರ ಒಂದು ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನಾನು ಯೂಶ್ವಲಿ ಪ್ರಾಣಿಗಳನ್ನ ಮುಟ್ಟಲ್ಲ, ನಂಗೆ ಸ್ವಲ್ಪ ಭಯ ಜಾಸ್ತಿ ಆಗಿದ್ರೂ ಇಲ್ಲಿ ಒಂಥರ ಎಂಜಾಯ್ ಮಾಡಿದೆ. ನನ್ನ ಮಗನೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ದ. ಅವನಿಗೆಲ್ಲ ಪ್ರಾಣಿ ಪಕ್ಷಿಗಳು ಅಂದರೆ ತುಂಬ ಇಷ್ಟ. ಅವನಿಗೆ ಮೊಲ ಇದು ಕೊಟ್ಟಿದ ತಕ್ಷಣವೇ ಅವನಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅಮ್ಮ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಿದ್ದ. ಹಾಗೆ ಇವಾಗ ಅವನಿಗೂ ಸಹ ಟಚ್ ಫೀಲ್ ಮಾಡಿಸ್ತಾ ಇದ್ದೀವಿ. ಅವ್ನು ಚಿಕ್ಕವನು, ಅವನೇ ಬ್ಯಾಚಲ್ಲಿ ಅವನೇ ಚಿಕ್ಕೋನು, ತುಂಬ ಚಿಕ್ಕೋನು ಅಂದರೆ ಅವನಿಗೂ ಸಹ ನೀಟಾಗಿ ಅವನ ತೊಡೆ ಮೇಲೆ ಕುಣ್ಸಿದ್ರು. ಅವನಿಗೆ ಒಂಥರ ಖುಷಿ ಆಗ್ತಿತ್ತು, ಇಟ್ಕೊಂಡು ಮಾತಾಡಿಸ್ತಿದ್ದ ಅವನು. ಆಮೇಲೆ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಇವಾಗ ನಮಗೆ ಬಿಟ್ಬಿಡ್ತಾರೆ ಒಂದೊಂದು ವಿಸಿಟ್ ಮಾಡ್ಕೊಂಬರೋಕ್ಕೆ, ಅಲ್ಲಿರೋ ಪ್ರಾಣಿಗಳನ್ನ ವಿಸಿಟ್ ಮಾಡ್ಕೊಂಬರೋಕ್ಕೆ ಅಂದ್ಬಿಟ್ಟು ಪ್ರಾಣಿ ಪಕ್ಷಿಗಳನ್ನ. ಇವಾಗ ನಾವು ಒಂದೊಂದನ್ನೇ ನೋಡ್ಕೊಂಬರ್ತಿದ್ದೀವಿ. ಇದಕ್ಕೆ ನಾನು ಇನ್ನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ನೋಡ್ಕೊಂಬನ್ನಿ. ಆ ಪ್ರಾಣಿ ಪಕ್ಷಿಗಳದ್ದು ಸೌಂಡ್ ನೀವೇ ಕೇಳಿಸ್ಕೊಳ್ಳಿ, ನಿಮಗೂ ಒಂಥರ ಒಳ್ಳೆ ಫೀಲಿಂಗ್ ಬರುತ್ತೆ. ನನ್ನ ಮಗನಿಗೆ ರ್ಯಾಬಿಟ್ ತುಂಬಾ ಇಷ್ಟ ಆಯಿತು, ಅದಕ್ಕೆ ಅಪ್ಪ ಅದನ್ನು ಮುಟ್ಟಬೇಕು ಅಂತ ಹೇಳ್ದ. ಅವನಿಗೆ ಎಟ್ಕಿಸ್ತಿರ್ಲಿಲ್ಲ, ಹಾಗಾಗಿ ಅವರಪ್ಪ ಎತ್ಕೊಂಡು ಮುಟ್ಟಿಸ್ತಿದ್ದಾರೆ. ಇಲ್ಲಿ ಒಂದು ಹತ್ರನೇ ತುಂಬ ವೆರೈಟೀಸ್ ಆಫ್ ಬರ್ಡ್ಸ್ ಇದ್ವು. ಬರ್ಡ್ಸು ಮತ್ತು rabbits, different types of rabbits ಮತ್ತು ಕಾಡು ಮೊಲ ಎಲ್ಲ ಇದ್ವು ಒಂದೇ ತವು. ಮತ್ತು ಇದು ಆಸ್ಟ್ರಿಚ್ ಏಮು ಮತ್ತು ಕೋಳಿದು ಮೊಟ್ಟೆನೂ ಸಹ ಇಟ್ಟಿದ್ರು. ವರ್ಲ್ಡ್ ಲಾರ್ಜೆಸ್ಟ್ ಎಗ್ ಅಂದರೆ ಆಸ್ಟ್ರಿಚ್ದಂತೆ. ಇವಾಗ ಅದನ್ನು ಮುಗಿಸ್ಕೊಂಡು ಇವಾಗ ಈ ಕೋಳಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಕೋಳಿಗಳನ್ನ ತೋರಿಸಿದ್ರು.
ಟರ್ಕಿ ಕೋಳಿ ಮತ್ತು ಬೇರೆ ಬೇರೆ ಟೈಪ್ ಆಫ್ ಕೋಳಿಗಳ್ನು ಸಹ ತೋರಿಸಿದ್ರು. ಒಂದೊಂದ್ರದ್ದು ಸಹ ಎಕ್ಸ್ಪ್ಲೈನ್ ಮಾಡಿದ್ರು. ಇದು ನೀರಲ್ಲಿ ಬಾತು ಕೋಳಿಗಳು ಎಲ್ಲ ವೆರೈಟೀಸ್ ಆಫ್ ಬರ್ಡ್ಸ್ ಅಂತೂ ಇದ್ವು, ಸಖತ್ತಾಗಿದ್ವು. ಇವಾಗ ನೀವೇನು ನೋಡ್ತಿದ್ದೀರಾ ಅದು ಕಪಲ್ಸ್ ಬರ್ಡ್ ಅಂತೆ. ಅದೇನಾದರೂ ಒಂದು ಸತ್ತೋಯ್ತು ಅಂದರೆ ಇನ್ನೊಂದು ಸಹ ಇರಲ್ವಂತೆ, ಇನ್ನೊಂದು ಸಹ ಜಂಪ್ ಮಾಡಿ ತಮಗೆ ತಾವೇ ಸೂಸೈಡ್ ಮಾಡ್ಕೊತಾವಂತೆ. ಆ ರೀತಿ ಎಲ್ಲ ಫುಲ್ ಇನ್ ಡೀಟೇಲಾಗಿ ಎಲ್ಲನೂ ಸಹ ಎಕ್ಸ್ಪ್ಲೈನ್ ಮಾಡಿದ್ರು. ಅಲ್ಲಿ ಒಬ್ಬರು
Turkey. An interesting fact, turkeys are not from Turkey. So any guess where are they? All the male turkeys, they are called tom, and female turkeys, they are called hens. Okay, like we call, in chicken family, we call the male as roosters and females as
ಇವಾಗ ಎಲ್ಲ ನೋಡಿಕೊಂಡು ಆಸ್ಟ್ರಿಚ್ ಕಡೆಗೆ ಬಂದ್ವಿ. ಆಸ್ಟ್ರಿಚ್ಗೆ ಫೀಡ್ ಮಾಡೋದಿತ್ತು. ಅದು ವೀಡಿಯೋ ಎಲ್ಲ ನನ್ನ ಹಸ್ಬೆಂಡ್ ಫೋನಲ್ಲಿ ಇತ್ತು. ಅವರೆಲ್ಲ ವೀಡಿಯೋಸು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ವೀಡಿಯೋಸ್ ಬಂದಿತ್ತು, ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಬೈ ಮಿಸ್ಸಾಗಿ. ಇವಾಗ ನನ್ನ ಫೋನಲ್ಲಿ ಏನು ನಾನು ರೆಕಾರ್ಡ್ ಮಾಡ್ಕೊಂಡಿದ್ನೋ ಅಷ್ಟೇ ಇರೋದು. ಇದಕ್ಕೆ ಆಸ್ಟ್ರಿಚಿಗೆ ಫೀಡ್ ಮಾಡಬೇಕಂದ್ರೆ ನನ್ನ ಕೈನೂ ಸಹ ಕಚ್ಚಿತು, ಅದು ಸಹ ರೆಕಾರ್ಡ್ ಆಗಿತ್ತು. ಬಟ್ ಅದು ನನ್ನ ಹಸ್ಬೆಂಡ್ ಫೋನಲ್ಲಿ ಡಿಲೀಟ್ ಆಗಿಬಿಟ್ಟಿದೆ ಆ ವಿಡಿಯೋ. ಇವಾಗ ನೆಕ್ಸ್ಟ್ ಆಸ್ಟ್ರಿಚ್ನ ನೋಡಿಕೊಂಡು ಇದು ಹೇಮುನು ಅಷ್ಟೇ, ಹೇಮುನ ಒಳಗಡೆನೆ ಟಚ್ ಆ್ಯಂಡ್ ಫೀಲ್ ಮಾಡೋಕ್ಕೆ ಬಿಟ್ಟಿದ್ರು, ಆಸ್ಟ್ರಿಚಿಗೆ ಬಿಟ್ಟಿರಲಿಲ್ಲ. ಯಾವುದು ಪ್ರಾಣಿ ನಮಗೆ ಅಂದರೆ ಏನು ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಮಾತ್ರ ಒಳಗಡೆ ಬಿಟ್ಟು ಅವರು ಸಹ ಇರ್ತಾರೆ, ಯಾವುದೇ ರೀತಿಯಾದಂಥ ತೊಂದರೆ ಏನೂ ಮಾಡಲ್ಲ. ಫೀಡ್ ಮಾಡಬೇಕಂದ್ರೆ ಸ್ವಲ್ಪ ಅವ್ರು ಹೇಳ್ಕೊಡ್ತಾರೆ, ಅದೇ ರೀತಿ ಫೀಡ್ ಮಾಡಬೇಕು. ನಾವೇನಾದರೂ ನಾರ್ಮಲ್ಲಾಗಿ ಇವಾಗ ಹಸು ಕರುಗೆಲ್ಲ ಹೇಗೆ ಕೊಡ್ತೀವೋ ಆ ಥರ ಫೀಡ್ ಮಾಡೋಕ್ಕೆ ಬಂತು ಅಂದರೆ ಕೈ ಕಚ್ಚುತ್ತೆ. ಇವಾಗ ಅದನ್ನು ನೋಡಿಕೊಂಡು ಇವಾಗ ಡಾಂಕಿ ಸೈಡ್ ಬಂದ್ವಿ. ಡಾಂಕಿ, ಆರ್ಕ್ಸ್, ಬುಲ್ ಈ ಸೈಡ್ ಬಂದ್ವಿ. ಇವಾಗ ಡಾಂಕಿಗೆ ಫೀಡ್ ಮಾಡ್ತಾ ಇದ್ದೀವಿ. ಇಲ್ಲಿ ಫೀಡು ಸಹ ಮಾಡ್ಬೋದು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು, ವರ್ತ್ it ಅಂತಲೇ ಹೇಳ್ಬೋದು. ಒಂದು ಸಂಡೇ ಏನಾದರೂ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗಬೇಕು, ಅವರಿಗೆ ಪ್ರಾಣಿ ಪಕ್ಷಿಗಳು ಏನಾದರೂ ಇಷ್ಟ ಇದೆ ಅಂದರೆ ದಯವಿಟ್ಟು ಒಂದು ಸಲ ಇಲ್ಲಿ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಇವಾಗ ಎಲ್ಲ ನೋಡಿಕೊಂಡು ಇವಾಗ ಟಾಟಾಯ್ಸ್ ಹತ್ರ ಬಂದ್ವಿ. ಇದು ಟಾಟಾಯ್ಸು ಅಕ್ವೇರಿಯಮಲ್ಲೆಲ್ಲ ನೋಡ್ಕೊಳಕ್ಕಾಗಲ್ವಂತೆ, ಹಾಗಂತ ಶಂಪಲ್ ಬಿಟ್ಟರೆ ಅವೆಲ್ಲ ಸತ್ತೋಗ್ತವೆ ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಪ್ರತಿಯೊಂದ್ರದ್ದು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಲೈಫಲ್ಲಿ ಫಸ್ಟ್ ಟೈಮ್ ಹಾವನ್ನ ಈ ರೀತಿ ಕಣ್ಣು ಮುಂದೆ ನಾನು ರಿಯಲ್ಲಾಗಿ ನೋಡ್ತಿರೋದು. ಅದು ಅಲ್ದಲೆ ಇವತ್ತು ಹಾವನ್ನ ನಾನು ಕೈಯಲ್ಲಿ ಬೇರೆ ಇಟ್ಕೊಂಡಿದ್ದೀನಿ. ಫುಲ್ ಭಯ ಅಂದರೆ ಭಯ, ಯಾಕೆ ಕೇಳ್ತೀರಾ ಯಪ್ಪ. ಆ ವಿಡಿಯೋ ಕ್ಲಿಪ್ಪಿಂಗು ಸಹ ನನ್ನ ಹಸ್ಬೆಂಡ್ ಫೋನಿಂದ ಡಿಲೀಟ್ ಆಗಿಬಿಟ್ಟಿದೆ. ನನಗಂತೂ ಸಖತ್ ಬೇಜಾರಾಯಿತು, ಚೆನ್ನಾಗಿ ರೆಕಾರ್ಡ್ ಆಗಿತ್ತು. ಇವಾಗ ಹಾವನ್ನೆಲ್ಲ ನೋಡಿಕೊಂಡು ಅದನ್ನು ಟಚ್ ಆ್ಯಂಡ್ ಫೀಲ್ ಮಾಡಿ ಇವಾಗ ಬರ್ಡ್ಸ್ ಸೈಡ್ ಬಂದಿದ್ದೀವಿ, ಅಂದರೆ ಪಕ್ಷಿಗಳು. ಇಲ್ಲಂತೂ ಎಲ್ಲ ಅವರು ಒಂದು ಸ್ನ್ಯಾಕ್ಸ್ ಥರ ಕೊಟ್ಟಿರ್ತಾರೆ, ಅಂದರೆ ಡ್ರೈ ಫ್ರೂಟ್ಸ್ ಕೊಟ್ಟಿರ್ತಾರೆ. ಅದನ್ನು ಕೈಲಿ ಇಟ್ಕೊಂತು ಅಂದರೆ ಅವರೇ ಕೊಡ್ತಾರೆ, ಅದನ್ನು ನಾವೇನು ತೊಗೊಂಡೋಗೋವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡೋಷ್ಟು ಇರಲ್ಲ. ಕೈ ಮೇಲೆ ಇಟ್ಕೊಂತು ಅಂದರೆ ಅದು ಬಂದ್ಬಿಟ್ಟು ನಮ್ಮ ತಲೆ ಮೇಲೆ ನಮ್ಮ ಕೈ ಮೇಲೆಲ್ಲ ಕುತ್ಕೊಳ್ಳುತ್ತೆ. ಚೆನ್ನಾಗಿರುತ್ತೆ ಫೀಲಿಂಗು, ಒಂದು ಒಳ್ಳೆ ಅಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ನಿಮ್ಗೆ ಯಾವ್ಯಾವ್ದು ಬೇಕು ಆಮೇಲೆ ಕಳಿಸ್ಕೊಡಿ, ಮೊಬೈಲ್ ಕೊಡ್ತೀನಿ. ಇನ್ನೇನಿಲ್ಲ.
ಬರ್ಡ್ಸ್ ಎಲ್ಲ ನೋಡಿಕೊಂಡು ಬರಬೇಕಂದ್ರೆ ಒಂದು 5ರಿಂದ 6 ಆ್ಯಕ್ಟಿವಿಟೀಸ್ ಇದ್ದಾವೆ. ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ಸು. ನೀವು ಆ್ಯಕ್ಟಿವಿಟೀಸ್ ಏನಾದರೂ ಮಾಡ್ತೀರಾ ಅಂದರೆ ಅದಕ್ಕೆ ಮಾತ್ರ extra charges. Birds touch and feel ಮಾಡೋಕ್ಕೆ ನಿಮಗೇನೂ ಚಾರ್ಜಸ್ ಆಗಲ್ಲ. ಇವಾಗ ನನ್ನ ಮಗ ಬೈಕ್ ರೈಡಿಂಗ್ ಇತ್ತು, ಹಾಗಾಗಿ ನನ್ನ ಮಗ ಹೋಗಬೇಕು ಅಂತ ಹೇಳ್ತಿದ್ದ. ಅದಕ್ಕೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ಹೋಗ್ತಿದ್ದಾರೆ. ಮಗ ಕುಂತಿದ್ದಾನೆ, ಹಸ್ಬೆಂಡೇ ಡ್ರೈವ್ ಮಾಡೋದು. ಇದು ಪೂರ್ತಿ ಕಂಟ್ರೋಲ್ ಬಂದ್ಬಿಟ್ಟು ಅಲ್ಲಿ ಒಬ್ರು ಇರ್ತಾರೆ, ಅವ್ರ ಹತ್ರನೇ ಇರುತ್ತೆ. ಅವ್ರ ಹತ್ರ ಒಂದು ರಿಮೋಟ್ ಇರುತ್ತೆ, ಅದರಲ್ಲಿ ಕಂಟ್ರೋಲ್ ಮಾಡ್ಕೊತಾರೆ ಅವರು. ನಾವು ಸುಮ್ಮನೆ ಏನಿದ್ರು ಸುಮ್ಮನೆ ರೌಂಡ್ ಹೋಗಿ ಬರಬೇಕು ಅಷ್ಟೇ. ಇದಕ್ಕೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಒಂದು ಗ್ರೌಂಡ್ ಥರ ಇರುತ್ತೆ, ಅದಕ್ಕೆ 2 ರೌಂಡ್ಸ್ ಹಾಕೊಂಬರೋದು, ಅದಕ್ಕೆ 100 ರುಪೀಸು. ಒಂಥರ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೋದು, ಏನು ಅಷ್ಟೊಂದೇನು ಇದೇ ಆಗಿಲ್ಲ. ನನ್ನ ಮಗ ಮತ್ತು ನನ್ನ ಹಸ್ಬೆಂಡು 2 ರೌಂಡ್ಸ್ ಹೋಗ್ಬಿಟ್ಟು ಬಂದರು. ಈ ಮಕ್ಕಳು ಗೊತ್ತಲ್ಲ, ಹಾಕ್ಸ್ ರೈಡ್ ಕಾಣಿಸ್ತಾ ನನ್ನ ಮಗನಿಗೆ. ಸರಿ ಆಯಿತು, ಹಾಕ್ಸ್ ರೈಡ್ ಬೇಕು ಅಪ್ಪ ಅಂತ ಹೇಳ್ದ. ಸರಿ ಆಯಿತು, ಇದು ಸೇಫ್ ಅಲ್ವಾ ಮಕ್ಳಿಗೆ, ಅವರೊಬ್ಬರು ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಹಾಕ್ಸ್ ರೈಡು ಸಹ ಹೋಗಿ ಬಂದ. ಇದಕ್ಕೂ ಸಹ ಅಷ್ಟೇ 100 ರುಪೀಸ್ ಚಾರ್ಜ್ ಮಾಡ್ತಾರೆ, 2 ರೌಂಡ್ಸ್ ಹಾಕಿಸ್ತಾರೆ. ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆಗೆ ಹೊರಟಷ್ಟರಲ್ಲಿ ಆಲ್ರೆಡಿ 2:30 3 ಗಂಟೆ ಆಗಿತ್ತು. ಫುಲ್ ಬಿಸಿಲು ಅಂದರೆ ಭಯಂಕರ ಬಿಸಿಲು. ಬೆಳಗ್ಗೆ ಬೇರೆ ನನ್ನ ಮಗ ಟಿಫನ್ ಮಾಡಿರಲಿಲ್ಲ, ಅವನಿಗೆ ತುಂಬಾ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅದಕ್ಕೆ ಇಡ್ಲಿ ಬೇಕು ಅಂತ ಹೇಳ್ದ. ಸರಿ ಆಯಿತು ಅಂತ ಅವನಿಗೆ ಇಡ್ಲಿ ಕೊಡಿಸಿ ನನ್ನ ಹಸ್ಬೆಂಡು ಮೀಲ್ ತೊಗೊಂಡ್ರು, ನಾನು ಫ್ರೈಡ್ ರೈಸ್ನ ತೊಗೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ.
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಗೆ ಬಂದಾಗ 4 ಗಂಟೆ ಅಪ್ಪ, ಭಯಂಕರ ಬಿಸಿಲು ಅಂದರೆ ಬಿಸಿಲು. ನಮ್ಮದು ಫಸ್ಟ್ ಸ್ಲಾಟೇ ಆಗಿರೋದ್ರಿಂದ ಬೇಗ ಆಯಿತು. ಚೆನ್ನಾಗಿದೆ. One day 2 to 3 hours ಎಲ್ಲಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ಫೀಲ್ ಎಲ್ಲ ಮಾಡ್ಬೋದು, ಚೆನ್ನಾಗಿದೆ. ಅಂದರೆ ಲಿಮಿಟೆಡ್ ಬರ್ಡ್ಸು ಮತ್ತು ಅನಿಮಲ್ಸೇ ಇರೋದು, ಬಟ್ ಚೆನ್ನಾಗಿರುತ್ತೆ. ಟಚ್ ಆ್ಯಂಡ್ ಫೀಲ್ ಮಾಡ್ಬೋದಲ್ಲ, ಹಾಗಾಗಿ ಮಕ್ಳಿಗೆ ಇಷ್ಟಪಡ್ತಾರೆ. ನನ್ನ ಮಗನಿಗೆ ಪ್ರಾಣಿಗಳೆಲ್ಲ ಸ್ವಲ್ಪ ಇಷ್ಟ ಜಾಸ್ತಿ. ಅವ್ನು ಕೇಳ್ತಿದ್ದ 2 ದಿನದಿಂದ ಎಲ್ಲಾದರೂ ಹೋಗಿ ಬರೋಣ ಅಂತ. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಚೆಕ್ ಮಾಡಿಬಿಟ್ಟು ಆನ್ಲೈನಲ್ಲಿ ಇಲ್ಲೇ ನಿಯರ್ ಬೈ ಇತ್ತು. 1 ಅವರ್ 1.25 ಅವರ್ ಏನೋ ಜರ್ನಿ ಇತ್ತು. ಸರಿ ಆಯಿತು ಹೋಗಿ ಬರೋಣ ಅಂದ್ಬಿಟ್ಟು. ಅಂದರೆ ಇದು ಪ್ರೀ ಬುಕ್ಕಿಂಗ್ ಮಾಡ್ಕೋಬೇಕು, ವಿತೌಟ್ ಬುಕ್ಕಿಂಗ್ ಮಾಡ್ಕೊಳ್ದಲ್ಲೇ ಡೈರೆಕ್ಟ್ ವಾಕಿಂಗ್ ಎಲ್ಲ ಇಲ್ಲ. ಬುಕ್ಕಿಂಗ್ ಮಾಡ್ಕೊಂಡು ಹೋಯ್ತು ಅಂದರೆ ವರ್ತ್ it ಅಂತಲೇ ಹೇಳ್ಬೋದು. ಒಬ್ರಿಗೆ 250 ರುಪೀಸ್ ಚಾರ್ಜಸ್ ಆಗುತ್ತೆ. ಹಾಗೆ ಮಕ್ಳಿಗೂ ಅಷ್ಟೇ ಬಿಲೋ 3 ಇಯರ್ಸ್ ಏನು ಚಾರ್ಜಸ್ ಇರಲ್ಲ.
3 ಇಯರ್ಸ್ ಅಬೋ ಅವ್ರಿಗೆಲ್ಲ 250 ರುಪೀಸ್ ಸೇಮ್. ಎಲ್ಲರಿಗೂ, ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲರಿಗೂ ಒಂದೇ ಪ್ರೈಸು. ಚೆನ್ನಾಗಿದೆ, ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ ಬರ್ಬೋದು. ನಾನು ಯೂಶ್ವಲಿ ಹೊರ್ಗಡೆ ಹೋಗಲ್ಲ, ಹೇಳ್ತಾ ಇರ್ತೀನಿ ವ್ಲಾಗಲ್ಲಿ. ನನ್ನ ಮಗಂಗೋಸ್ಕರ ಇವತ್ತು ಹೊರ್ಗಡೆ ಹೋಗಿ ಬಂದಿದ್ದಾಯ್ತು. ಅವನಿಗೆ ಸ್ವಲ್ಪ ರಿಫ್ರೆಶಿಂಗ್ ಅನಿಸ್ಬೇಕು ಅಂದ್ಬಿಟ್ಟು. ನಾನು ಯೂಶ್ವಲಿ ಹೊರ್ಗಡೆ ಹೋಗೋಕ್ಕೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ. ನನ್ನ ಮಗ ಕೇಳಿದ್ನಲ್ಲ ಹೋಗ್ಬೇಕು ಅಂತ, ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗಿದ್ದಾಯ್ತು. ಅಮ್ಮಂದ್ರು ಆದಮೇಲೆ ಎಷ್ಟೊಂದು ಚೇಂಜಸ್ ಮಾಡ್ಕೊತೀವಿ. ನಮ್ಗೆ ಇಷ್ಟ ಆಗಿಲ್ಲ ಅಂದರೂ ಇರು ನಮ್ಮ ಮಕ್ಳಿಗೋಸ್ಕರ ಹೋಗಿ ಬರೋಣ, ಇಲ್ಲ ಮಾಡ್ಕೊಡೋಣ ಅನ್ನೋಷ್ಟು ಚೇಂಜ್ ಆಗ್ತೀವಿ ನಮಗೆ ನಾವೇ. ನಾನು ಅಂತಾನೆ ಎಲ್ಲ, ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಅಷ್ಟೇ. ಮಕ್ಕಳಾದ್ಮೇಲೆ ಮಕ್ಕಳು ಸೇಫ್ಟಿನೇ ಸಹ ಜಾಸ್ತಿ. ಮಕ್ಕಳು ಏನು ಇಷ್ಟಪಡ್ತಾರೆ, ಮಕ್ಕಳು ಏನು ತಿಂತಾರೆ, ಮಕ್ಳಿಗೆ ಹೊರ್ಗಡೆ ಹೋಗೋದು ಇಷ್ಟನ, ಇದೇ ನೋಡ್ಕೊಂಡು ಮಕ್ಳಿಗೋಸ್ಕರ ಅಂತಲೇ ನಾವು ಲೈಫ್ನ ಲೀಡ್ ಮಾಡ್ತೀವಲ್ವ. ಹಾಗೆ ಹೋಗಿ ಬಂದ್ವಿ. ಇವಾಗ 4 ಗಂಟೆಗೆ ಬಂದ್ವಿ. ಬಂದು ಬಿಸಿಲಲ್ಲಿ ಬಂದ್ವಲ್ಲ, ಸ್ವಲ್ಪ ಸುಸ್ತಾದಂಗೆ ಆಯಿತು. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಇರು ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಏನೂ ಅಡುಗೆ ಮಾಡಿಲ್ಲ ಬೇರೆ. ಇವಾಗ ಅಡುಗೆ ಮಾಡಬೇಕು, ನೋಡಬೇಕು ಏನು ಅಡುಗೆ ಮಾಡೋದು ಅಂತ ಇನ್ನೂ ತಲೆ ಓಡ್ತಿಲ್ಲ. ಇವತ್ತೇನು ನಾನ್ ವೆಜ್ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನ ಎರಡು ಹೋಟೆಲಲ್ಲಿ ತಿಂದ್ವಲ್ಲ, ಹಾಗಾಗಿ ಇವತ್ತು ಸುಮ್ಮನೆ ಸಿಂಪಲಾಗಿ ಸ್ವಲ್ಪ ಲೈಟಾಗಿ ತಿಂದರೆ ಸಾಕು ಅನಿಸ್ತಿದೆ. ನನಗಂತೂ ಊಟ ಮಾಡೋಷ್ಟು ಊಟ ಬೇಡ ಅಂತಲೇ ಇದೆ. ಹಸ್ಬೆಂಡ್ಗೆ ಸ್ವಲ್ಪ ಲೈಟಾಗಿ ಬೇಕಂತೆ. ಸರಿ ಆಯಿತು, ಲೈಟಾಗಿ ಏನಾದರೂ ಒಂಚೂರು ಮಾಡಬೇಕು, ನೋಡೋಣ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡ್ತೀನಿ. ಚೆನ್ನಾಗಿತ್ತು ಮಾತ್ರ ಪ್ಲೇಸು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವಾಗ ಸಂಜೆಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಪಲಾವ್ನ ಮಾಡ್ತಿದ್ದೀನಿ. ಸಿಂಪಲಾಗಿ ಬೇಗ ಆಗುತ್ತಲ್ಲ, ಹಾಗಾಗಿ ಇಲ್ಲಿ ಅವರೆಕಾಳು ಬೇರೆ ಇದ್ವು, ಅದಕ್ಕೆ ಅವರೆಕಾಳು, ಬೀನ್ಸು, ಕ್ಯಾರೆಟು, ನವಿಲುಕೋಲನ್ನ ಹಾಕ್ಬಿಟ್ಟು ಪಲಾವ್ನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ಅಮ್ಮ ಪಲಾವ್ಗೆ ಮೊಸರು ಬಜ್ಜಿ ಮಾಡಾಗೆ ಅಮ್ಮ ಅಂತ ಹೇಳ್ದ. ಸರಿ ಆಯಿತು, ಮಧ್ಯಾಹ್ನ ಬೇರೆ ಬೆಳಗ್ಗೆ ಮಧ್ಯಾಹ್ನ ಸರಿಗೆ ಅವ್ನು ಊಟನೂ ಸಹ ಮಾಡಿರಲಿಲ್ಲ. ಸರಿ ಆಯಿತು, ಮೊಸರು ಬಜ್ಜಿ ಮಾಡಿಕೊಟ್ರೆ ಸ್ವಲ್ಪ ಊಟ ಮಾಡ್ತಾನೆ ಅಂದ್ಬಿಟ್ಟು ಮೊಸರು ಬಜ್ಜಿನೂ ಸಹ ಮಾಡಿದೆ. ಹಾಗೆ ಪಲಾವು ಸಹ ಆಲ್ಮೋಸ್ಟ್ ಇನ್ನೇನು ರೆಡಿ ಆಯಿತು. ಇನ್ನೇನು ಕುದಿ ಬಂತು ಅಂದರೆ ಪಲಾವ್ ರೆಡಿ ಆಗಿಬಿಡುತ್ತೆ. ಇವಾಗ ಮೊಟ್ಟೆನೂ ಸಹ ಕುದಿಯೋಕ್ಕೆ ಇಟ್ಟಿದ್ದೀನಿ. ಇವಾಗ ಪಲಾವು ಸಹ ಕುದೀತಿದೆ. ಒಂದು ಕುದಿ ಕುದ್ದಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಪಲಾವು ಸಹ ರೆಡಿ.
ಇವಾಗ ಮತ್ತೆ ನಾನು ವೀಡಿಯೋನ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವಾಗ ಆಲ್ಮೋಸ್ಟ್ ಅಡುಗೆನೇ ಇನ್ನೇನು ಒಂದೊಂದು 10 ಮಿನಿಟ್ಸಲ್ಲಿ ಅಡುಗೆನೂ ಸಹ ರೆಡಿ ಆಗಿಬಿಡುತ್ತೆ. ಸಿಂಪಲಾಗಿ ಸ್ವಲ್ಪ ಲೈಟಾಗಿ ಪಲಾವ್ ಮಾಡಿದೆ, ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ಹೋಟ್ಲಲ್ಲಿ ತಿಂದಿದ್ದರಿಂದ ಸ್ವಲ್ಪ ಏನು ಹೇಳ್ತಾರೆ ಜೀರ್ಣ ಆಗಿಲ್ಲ, ಹೊಟ್ಟೆ ಒಂಥರ ಉಬ್ಬರ ಉಬ್ಬರ ಅನಿಸ್ತಿದೆ. ಹಾಗಾಗಿ ಸಿಂಪಲಾಗಿ ಪಲಾವ್ ಮಾಡಿಬಿಡು ಅಂತ ಹೇಳಿದ್ರು ಹಸ್ಬೆಂಡು. ಅದಕ್ಕಾಗಿ ಇವಾಗ ಪಲಾವ್ನ ಮಾಡಿದೆ. ನನ್ನ ಮಗಂಗೆ ಮೊಸರು ಬಜ್ಜಿ ಬೇಕಂತೆ, ಹಾಗಾಗಿ ಅವನಿಗೂ ಸಹ ಮೊಸರು ಬಜ್ಜಿ ಇಟ್ಟಿದ್ದೀನಿ. ಸೈಡಲ್ಲಿ ಒಂದೆರಡು ಮೊಟ್ಟೆನೂ ಸಹ ಇರಲಿ ಅಂದ್ಬಿಟ್ಟು ಮೊಟ್ಟೆನೂ ಸಹ ಕುದಿಗಿಟ್ಟಿದ್ದೀನಿ. ಇನ್ನೇನು ಆಗಕ್ಕೆ ಬಂತು, ವಿಷಲ್ ಆಯಿತು ಅಂದರೆ ಪಲಾವ್ ರೆಡಿ. ಮೊಟ್ಟೆನೂ ಅಷ್ಟೇ, ಪಲಾವ್ ಪ್ರೆಷರ್ ಹೋಗೋಷ್ಟರಲ್ಲಿ ಮೊಟ್ಟೆನೂ ಸಹ ಬೆಂದ್ಬಿಡುತ್ತೆ. ಇನ್ನೇನಿದ್ರು ಊಟ ಮಾಡೋದು. ಹಾಗೆ ವ್ಲಾಗ್
ಇವಾಗ ಪಲಾವು ಸಹ ರೆಡಿ ಆಯಿತು. ಬಿಸಿ ಬಿಸಿ ಪಲಾವು, ಮೊಟ್ಟೆ ಸಖತ್ತಾಗಿತ್ತು ಪಲಾವ್ ಟೇಸ್ಟ್ ಮಾತ್ರ.
ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಮಾಡಿದ್ದಾಯಿತು, ಪಲಾವ್ ಮಾಡಿದ್ನಲ್ಲ ಅದೇ.
ಹಾಗೆ ಕಿಚನು ಸಹ ಫುಲ್ ಕಂಪ್ಲೀಟ್ ಕ್ಲೀನ್ ಆಯಿತು. ಇನ್ನೇನಿದ್ರು ಮಲ್ಕೋಬೇಕು ಅಷ್ಟೇ. ತುಂಬ ಟಯರ್ಡ್ ಆಗಿಬಿಟ್ಟಿದೆ ನನಗಂತೂ. ಮನೇಲಿ ಇದ್ದು ಇದ್ದು ಚೆನ್ನಾಗಿ ರೂಢಿ ಆಗಿಬಿಟ್ಟು ಇವಾಗ ಹೊರಗಡೆ ಹೋಯ್ತು ಅಂದರೆ ಫುಲ್ಲು, ನಾನು ಮೊದಲಿಂದನೂ ಹಾಗೇ, ಹೊರಗಡೆ ಹೋಗೋದಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಹೋಗಿ ಬಂದರೆ ಒಂಥರ ಫುಲ್ ಟಯರ್ಡ್ ಟಯರ್ಡ್, ಏನೋ ಜಾಸ್ತಿ ಕೆಲಸ ಮಾಡಿಬಿಟ್ಟಿದ್ದೀನೇನೋ ಅನ್ನೋ ಫೀಲ್ ನನಗೆ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಪಾತ್ರೆ ಏನು ಜಾಸ್ತಿ ಇರಲಿಲ್ಲ, ಅಂದರೆ ಇವಾಗ ಒಂದೇ ಟೈಮಲ್ವ ಅಡುಗೆ ಮಾಡಿದ್ದು, ಹಾಗಾಗಿ ಪಾತ್ರೆ ಏನಿರಲಿಲ್ಲ, ಒಂದು ಎರಡೆರಡು ಇದ್ವು. ಅದನ್ನು ಸಹ ತೊಳೆದು ಎಲ್ಲ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಆಯಿತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.